ಅಂತ ಕೇಳ್ಕೊಳ್ತಾ ಇದ್ವಿ. ನಮ್ಮ ಬಿಲ್ಡರ್ ಅವರಾದ ಶ್ರೀ ರಮಣ್ ಬಾಬು ಅವರಾಗಲಿ, ಅವ್ರ ಮಗ ರಾಜೇಶ್ ಅವರಾಗಲಿ ಬಹಳ ಕೋಆಪರೇಟಿವ್ ಇದ್ರು. ಬಟ್ ಸಂಹೌ ನಮ್ಮ ಲಕ್ ಆ ಥರ ಇತ್ತೋ ಏನೋ, ಎಳ್ಕೊಂಡು ಹೋಗ್ತಾ ಇತ್ತು. ಆದರೆ ಇವತ್ತು ಎಲ್ಲದೂ ಕ್ಲಿಯರ್ ಆಗಿದೆ. ಇವತ್ತು ನಾವು ಕಾವೇರಿ ವಾಟರ್ ಸಂಬಂಧ ಭೂಮಿ ಪೂಜೆ ಇಟ್ಕೊಂಡಿದ್ವಿ. ಆ ಭೂಮಿ ಪೂಜೆಯನ್ನ ನೆರವೇರಿಸ್ಕೊಳ್ಳಕ್ಕೆ ಅವರ ಎಲ್ಲ ಕೆಲಸಗಳ ಮಧ್ಯೆ, ಅವರ ಬ್ಯುಸಿ ಶೆಡ್ಯೂಲ್ ಮಧ್ಯೆ ನಾವು ಹೋಗಿ ಕೇಳ್ಕೊಂಡಾಗ ಖುಷಿಯಿಂದ ಒಪ್ಕೊಂಡ್ರು. ಮತ್ತೆ ಖುಷಿಯಿಂದ ಬಂದು ನಮ್ಮ ಜೊತೆ ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಬಹಳ ಸ್ವಾಗತವನ್ನು ನಮ್ಮ ನಿಮ್ಮೆಲ್ಲರಿಂದ ಕೋರ್ತಾ ಇದ್ದೇನೆ. ಹಾಗೇನೆ ನಮ್ಮ ಬಿಲ್ಡಿಂಗ್ ನಾವು ಪರ್ಚೇಸ್ ಮಾಡಿದ ದಿವಸದಿಂದ ನಾನು.
ಈ ಒಂದು ಅಪಾರ್ಟ್ಮೆಂಟ್ನ ಅಂತ ನಮ್ಮ GRC ಅವರ ಬಾಬು ಅವರೇ, ಇದೇ ಜಾಗ ಸಿಕ್ಕಿದ್ದು ನಮ್ಮ ಕ್ಷೇತ್ರದಲ್ಲಿ. ಅವ್ರ ಈ ಕ್ಷೇತ್ರ ಕನಕಪುರ ರೋಡಲ್ಲಿ ವಿಕಾಸ ಮಾಡ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಪ್ರಾಜೆಕ್ಟ್ಗಳನ್ನ ಮಾಡಿ ಒಳ್ಳೆ ಒಂದು ವಸತಿಯ ಒಂದು ಸೌಲಭ್ಯವನ್ನು ಜನರಿಗೆ ಕೊಡ್ತಾ ಇದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಅದರಲ್ಲೂ ನಾನು ಹೇಳ್ತಕ್ಕಂಥದ್ದು ಕೇವಲ ಇಷ್ಟೇ. ಏನು 6 ವರ್ಷ ಅಂತ ಹೇಳಿದ್ರು, 6 ವರ್ಷ ಅಲ್ಲ, ಇದು 7 ವರ್ಷ ಆಯಿತು ಆ ಒಂದು ಅಪಾರ್ಟ್ಮೆಂಟ್ ಶುರುವಾಗಿ. ಅಪಾರ್ಟ್ಮೆಂಟ್ ಅಂದರೆ ತಮಗೆಲ್ಲ ಗೊತ್ತಿರುತ್ತೆ, ಅಪಾರ್ಟ್ಮೆಂಟ್ ಅಂದ್ರೆ ಬಿಲ್ಡರ್ಗೆ MLAಗೆ ಬಹಳ ಒಂದು ಕ್ಲೋಸ್ ಸಂಬಂಧ ಇರುತ್ತೆ. ಯಾಕೆ ಅಂದ್ರೆ ಅವ್ರನ್ನ ಕರೆದು ಕರೆದು ಹರಾಸ್ ಮಾಡಿ ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇರ್ತಾರೆ. ಇವರು ನಮ್ಮ ಬಿಲ್ಡರ್, ಇವ್ರನ್ನ ಕೇಳ್ಬೋದು ತಾವು ಯಾವತ್ತಾದ್ರು ಒಂದ್ ದಿವಸ ಅವ್ರನ್ನ ಕರೆದು ನಾವು ಯಾವ್ದಾದ್ರು ರೀತಿ ತೊಂದರೆ ಕೊಟ್ಟು ಅವ್ರನ್ನ ಅರೆಸ್ಟ್ ಮಾಡಿ ಏನಾದ್ರು ದುಡ್ಡು ವಸೂಲಿ ಮಾಡಿದ್ರು ಅಂತ. ಏನು ಮಾಡಿಲ್ಲ ಅವ್ರಿಗೆ. ಅವ್ರ ಪಾಪ ಅದನ್ನು ಇವಾಗಿನೂ ಕೂಡ ಹೇಳಿದ್ರು, ನೀವು ಯಾವತ್ತೂ ಕೂಡ ನನ್ನ ಕರೆದು ಏನು ಮಾಡಿಲ್ಲ, ಒಳ್ಳೆ ಸಹಕಾರ ಕೊಟ್ಟಿದ್ದೀರಾ ಅಂತ. ಇವತ್ತು ನೋಡಿ ನಮ್ಮ ಒಂದು ಪುಣ್ಯ, ಅದೇ ಒಂದು ಅಪಾರ್ಟ್ಮೆಂಟ್ಗೆ ನಾವೇ ನೀರು ಕೊಡ್ಸೋದಕ್ಕೆ ಒಂದು ಪರಿಸ್ಥಿತಿ ಬಂದಿದೆ ತಿಳ್ಕೊಂತೀನಿ. ಕೇವಲ ಇದು ಮಾತ್ರ ಅಲ್ಲ, ತಾವೆಲ್ಲ ನೋಡಿರ್ಬೋದು, ಅಪಾರ್ಟ್ಮೆಂಟ್ ಕಟ್ಟಿದೆ ಸುಮ್ಮನಹಳ್ಳಿಯಲ್ಲಿ, ಅದು ಒಂದು 1200 ಮನೆ, ಅದು ಕೂಡ ಅಷ್ಟೇ. ಅದಕ್ಕೆ ಖಾತೆ ಮಾಡಿಸ್ಕೊಟ್ಟಿದ್ದು ನಾನೇ, ಪ್ಲಾನ್ ಅಪ್ರೂವಲ್ ಮಾಡಿಸ್ಕೊಟ್ಟಿದ್ದು ನಾನೇ, ಮೋರಿ ಮೇಲೆ ಬ್ರಿಡ್ಜನ್ನೆಲ್ಲ ಮಾಡಿಸ್ಕೊಟ್ಟಿದ್ದೆ ನಾನೇ. ಆದರೆ ಚುನಾವಣೆ ಸಮಯದಲ್ಲಿ ಏನಾಗುತ್ತೆ, ಓಟ್ಗಳು ಮಾತ್ರ ಇದು ಹೊರಟೋಗುತ್ತೆ ಆಪೋಸಿಟ್ ಆಗಿ. ಈ ಬಾರಿ ನೋಡಿ ಈ ಕ್ಷೇತ್ರದಲ್ಲಿ, ಈ ಭಾಗದಲ್ಲಿ ಈ ಅಪಾರ್ಟ್ಮೆಂಟ್ ಏನಿದೆ, ವಿಶಾಲ್ ಅವರಿದ್ದಾರೆ, ಶ್ರೀನಿವಾಸ್ ಅವರಿದ್ದಾರೆ, ಈ ನಮ್ಮ ಇನ್ನೊಬ್ರು ಶ್ರೀನಿವಾಸ್ ಅವರು, ಸಿಂಗಾಪುರ್ ಶ್ರೀನಿವಾಸ್ ಅಂತ ಇನ್ನೊಬ್ರು ಸ್ನೇಹಿತರಿದ್ದಾರೆ, ಸಿಂಗಾಪುರದಿಂದ ಬಂದು ಸೆಟ್ಲ್ ಆಗಿದ್ದಾರೆ, ಅವರು ಕೂಡ ಈ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ. ಓಟ್ ಸ್ವಲ್ಪ ಜಾಸ್ತಿ ವಿರುದ್ಧವಾಗಿ ಬಿದ್ದಿದೆ. ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ನಾವು ಬೇರೆ MLA ಹತ್ರ, ಇವ್ರ ಹತ್ರ, ಆಮೇಲೆ ಈಗ ವಾಟರ್ ಕನೆಕ್ಷನ್ ಕೊಡಿಸ್ಬೇಕಾದ್ರೆ ತಮ್ಗೆ.